ವಿರಾಜಪೇಟೆ ಬೈಂದೂರು ರಾಜ್ಯ ಹೆದ್ದಾರಿಯ ಐಗೂರು ಗ್ರಾಮದಲ್ಲಿ 10 ಕೋಟಿ ರೂಪಾಯಿ ವೆಚ್ಚದ ನೂತನ ಸೇತುವೆ ನಿರ್ಮಾಣಕ್ಕೆ ಮತ್ತು ಶಾಂತಳ್ಳಿ ಹೋಬಳಿಯ ಮೂಲಕ ಕೂತಿ ಮಾರ್ಗವಾಗಿ ಹಾದು ಹೋಗುವ SH 85 ಹೆದ್ದಾರಿಯಲ್ಲಿ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯ ವತಿಯಿಂದ ನಿರ್ಮಾಣವಾಗ್ತಾ ಇರುವ ಕಾಮಗಾರಿಗೆ ಶನಿವಾರ ರಾಜ್ಯ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಜಿಲ್ಲೆಯಲ್ಲಿ ಸಾಕಷ್ಟು ರಸ್ತೆ ಅಭಿವೃದ್ಧಿಗೆ ಬೇಡಿಕೆ ಇದೆ. ಎಲ್ಲ ರಸ್ತೆಗಳು ಉತ್ತಮವಾಗಿರಬೇಕೆಂಬ ಚಿಂತನೆಯೊಂದಿಗೆ ಇಲಾಖೆ ಕೆಲಸ ಮಾಡ್ತಾ ಇದೆ. ಇನ್ನು ನಮ್ಮ ಸರ್ಕಾರ 3 ವರ್ಷಗಳ ಕಾಲ ಇರೋದ್ರಿಂದ ಎಲ್ಲ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸಲಾಗುತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಿರ್ಮಾಣ ಮಾಡಿರುವ ಸೇತುವೆ 100 ವರ್ಷಗಳಿಗೂ ಹೆಚ್ಚಿನ ಕಾಲ ಬಾಳಿಕೆ ಬಂದಿದ್ದು, ಈಗ ಆಧುನಿಕ ಯೋಜನೆಗಳನ್ನು ಬಳಸಿಕೊಂಡು ಇನ್ನೂ ಹೆಚ್ಚಿನ ವರ್ಷಗಳು ಜನರ ಉಪಯೋಗಕ್ಕೆ ಬರುವಂತಹ ಸೇತುವೆ ನಿರ್ಮಾಣ ಮಾಡುವ ಮೂಲಕ ಇತಿಹಾಸದಲ್ಲಿ ಉಳಿಯುವಂತಾಗಬೇಕೆಂದು ಸಚಿವರು ಹೇಳಿದರು.
ಟೆಂಡರ್ ಕೂಡ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಸೊ ನಿಮ್ಮ ಸಂತೋಷದಲ್ಲಿ ಕೂಡ ನಾವು ಭಾಗಿಯಾಗಿದೆ. ಯಾಕಂದ್ರೆ ನಿಮಗೆ ಎಷ್ಟು ಸಂತೋಷ ಆಗಿದೆ, ಇತಿಹಾಸದಲ್ಲಿ ಉಳಿತದೆ ಅದು. ಬಹುಶಃ ಎಲ್ಲಿವರೆಗೆ ಭೂಮಿ ಇರ್ತೈತೆ ಅಲ್ಲಿವರೆಗೆ ಇಂಥ ಸಚಿವರು ಬಂದರು, ಇಂಥ ಶಾಸಕರಿದ್ದರು, ಇಂಥರ ಸಮ್ಮುಖದಲ್ಲಿ ಈ ಬ್ರಿಡ್ಜ್ ಆಗಿದೆ ಅಂತ ಇತಿಹಾಸದಲ್ಲಿ ಇರೋದು. ನಾನು ಖುದ್ದಾಗಿ ಬಂದು ತಮ್ಮ ಕಾರ್ಯಕ್ರಮದಲ್ಲಿ ಭಾಗ ವಹಿಸಿದ್ದೇವೆ. ಇದ್ರ ಜೊತೆಗೆ ಇನ್ನೂ ಹಲವಾರು ಕಾಮಗಾರಿಗಳನ್ನು ಮಡಿಕೇರಿ ವಿಧಾನಸಭೆ ವ್ಯಾಪ್ತಿಯಲ್ಲಿ ಕೊಡುವಂಥ ಪ್ರಯತ್ನ ಮಾಡಿದೆ. ಅವ್ರು ಭಾಳಷ್ಟು ಡಿಮಾಂಡ್ ಇದೆ. ಇನ್ನು 3 ವರ್ಷ ಇದೆ, ನಮ್ಮ ಸರ್ಕಾರದ ಅವಧಿ 3 ವರ್ಷ ಖಂಡಿತವಾಗಿ ಇದೆ. 3 ವರ್ಷದಲ್ಲಿ ಖಂಡಿತವಾಗಿ ಒಳ್ಳೆಯ ರಸ್ತೆಗಳನ್ನು ಕೊಡಲಿಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಪ್ರಾಮಾಣಿಕ ಪ್ರಯತ್ನ ಮಾಡ್ತದೆ. ಸೊ ಇವತ್ತು ಭಾಳಷ್ಟು ಕೆಲಸ ಮಾಡಬೇಕಾಗಿದೆ. ಆದರೆ ಒಂದೇ ಸಾರಿ ಯಾವುದೇ ಸರ್ಕಾರ ಮಾಡಲಿಕ್ಕೆ ಅಸಾಧ್ಯ.
ಶಾಸಕ ಡಾಕ್ಟರ್ ಮಂತ್ರಗೌಡ ಮಾತನಾಡಿ, 100 ವರ್ಷಗಳ ಹಿಂದೆ ಬ್ರಿಟಿಷರು ಆಡಳಿತ ನಡೆಸ್ತಾ ಇದ್ದ ಸಂದರ್ಭ ಲಾರ್ಡ್ ಲೂಯಿಸ್ 1837ರಲ್ಲಿ ನಿರ್ಮಿಸಿದ್ದ ಸೇತುವೆ ದುರ್ಬಲಗೊಂಡಿರುವುದರಿಂದ ನೂತನ ಸೇತುವೆ ನಿರ್ಮಾಣಕ್ಕೆ ಮುಂದಾಗಲಾಗಿದೆ. ರಾಜ್ಯ ಸರ್ಕಾರ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದು, ಯೋಜನೆಗಳ ಯಶಸ್ಸಿಗೆ ಸ್ಥಳೀಯರ ಸಹಕಾರ ಮುಖ್ಯವಾಗಿದೆ ಎಂದರು.
ಹುಡುಗಿರೇ ಕೊಡೋದಿಲ್ಲ ಸರ್ ನಮ್ಮ ಹುಡುಗರಿಗೆ. ಇರೋದು ಒಪ್ಕೋಬೇಕು, ನೆಗಡಂತ ವಿಚಾರ ಅಲ್ಲ, ಬೇಜಾರಾಗಂತ ವಿಚಾರ. 40-45 ವರ್ಷ ಹುಡುಗರು ಇನ್ನೂ ಯಾರು ಸಿಗ್ತಾರ, ಬೇಜಾರಾಗುತ್ತೆ ಸರ್. ಅದಕ್ಕೋಸ್ಕರ ಮುಂಚೆ ನೀವ್ ಹೇಳ್ದಂಗೆ ಕಾಫಿ ತೋಟವ್ರು ಎಲ್ಲಾರು ಸಾವ್ಕಾರ ಅನ್ಕೊಂಡು ಮಾತ್ರ ನಿಮ್ ತರಂತ ಸಾವ್ಕಾರಗಳು ಇಲ್ಲೂ ಸಿಕ್ಕವ್ರೆ ಅಂತಂತಂದ್ರೆ, ನೀವು ಅಲ್ಲಿ ಬೆಳಗಾಮಲ್ಲಿ ಒಂದು ಸಾವ್ಕಾರ ಏನಂತ ನಾವು ಕರಿತೀವಿ ನಿಮ್ನ, ಇಲ್ಲಿ ಹಲವಾರು ಸಾವ್ಕಾರಗಳು ಊರೇ ಬಿಟ್ಟು ಹೋಯ್ತವ್ರೆ ಸರ್. ದಯವಿಟ್ಟು ಆ ಪರಿಸ್ಥಿತಿ ಆಗ್ಬಾರ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ವಾಪಸ್ ಇಲ್ಲಿ ಬಂದು ವ್ಯವಸಾಯ ಇರ್ಬೋದು, ಹಲವಾರು ಬೇರೆ ರೀತಿಲಿ ನಮ್ಮ ಜೊತೆಲಿ ಸೇರ್ಕೊಂಡು ಊರಿನ ಅಭಿವೃದ್ಧಿ ಆಗಿರ್ಬೋದು, ಬೇರೆ ವಿಚಾರದ ಎಲ್ಲರೂ ಸೇರ್ಕೊಂಡ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಜನಕ್ಕೆ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ. ನೀವ್ ಹೇಳ್ದಂಗೆ ಸರ್, ಈ ಭಾಗದಲ್ಲಿ ಇದು ಒಂದು ಮೇನ್ ರೋಡ್ ಸರ್. ನಮ್ಮ ಪುಷ್ಪಗಿರಿ ಅಂದ್ರೆ ನಮ್ಮ ಜಾಲ್ಸೂರ್ ಬಾರ್ಡರ್ ಗಂಟ ತಲುಪಲಿಕ್ಕೆ ಇನ್ನೊಂದು 5-6 ಕಿಲೋಮೀಟರ್ ನೀವು ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಕೊಡ್ಬೇಕು ಸರ್. ಅದೇ ರೀತಿಲಿ ಆ ಭಾಗದಲ್ಲಿ ಸರ್, ನಮ್ಮ ಡೌನ್ ಸೈಡ್ ಅಲ್ಲಿ ಹೋದ್ರೆ ನೀವ್ ಹೇಳ್ದಂಗೆ ಪುಷ್ಪಗಿರಿ, ಮಳ್ಳಳ್ಳಿ ಫಾಲ್ಸ್ಗೇನೋ ಒಂದು 2-3 ಹೆದ್ದಾರಿಗಳಿದೆ ಸರ್. ಅದು ಲಾಸ್ಟ್ ಟೈಮ್ ಆಗಿದೆ ಸರ್. ಇನ್ನು ಬರಂತ ವರ್ಷದಲ್ಲಿ ಅದು, ಯಾಕಂದ್ರೆ ಮಳೆ ಸರ್, ಇಲ್ಲಿ 300 ಇಂಚ್ ಮಳೆ ಬರ್ತದೆ ಸರ್. ಈ ಭಾಗದಲ್ಲಿ 250ರಿಂದ 300 ಇಂಚ್ ಮಳೆ ಬಂದಿರೋದ್ರಿಂದ ರೋಡಿನ ಪರಿಸ್ಥಿತಿ ನಿರಂತರವಾಗಿ ಬಗೆಹರಿಸೋಕೆ ನೀವು ಜವಾಬ್ದಾರಿ ತಗೋಬೇಕು. ನಾನು ನಮ್ಮ ಸಾರ್ವಜನಿಕರಿಗೆ ಏನು ಮನವಿ ಮಾಡ್ಕೋತೀವಿ ಅಂತಂದ್ರೆ, ನಾವು ಬಂದಿರೋದು ಅಭಿವೃದ್ಧಿ ಮಾಡಕ್ಕೆ, ನಿಮ್ಮ ಸಮಸ್ಯೆ ಬಗೆಹರಿಸಕ್ಕೆ. ಹೌದು.
ಐಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ವಿನೋದ್ ಹಾಗೂ ಸದಸ್ಯರು, ರಾಜ್ಯ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ ಮೆಹರೋಜ್ ಖಾನ್, ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಪ್ರಮುಖರಾದ Veena Achaiah, HS Chandramouli, VP Shashidhar, KA Yakub, Hassan ಲೋಕೋಪಯೋಗಿ ಇಲಾಖೆಯ ಅಧೀಕ್ಷಕ ಇಂಜಿನಿಯರ್ ಕೆಎನ್ ನಳಿನಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.